ಬಿಜೆಪಿಯಿಂದ ದೇಶದಲ್ಲಿ ಜಾತಿಯ ವಿಷ ಬೀಜ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆರೋಪ. ಚಿಂತಾಮಣಿ: ಬಿಜೆಪಿಯವರು ಜಾತ್ಯತೀತ ದೇಶದಲ್ಲಿ ಜಾತಿಗಳ ಹೆಸರಿನಲ್ಲಿ ವಿಷಬೀಜ ಬಿತ್ತುತ್ತಿದ್ದಾರೆಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಆರೋಪಿಸಿದ್ದಾರೆ. ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ಸುಮಾರು ಮೂವತ್ತೆಂಟು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿ ವೀಕ್ಷಣೆ ಮಾಡ್ತಿದ್ದ ಸಂದರ್ಭದಲ್ಲಿ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಿಜೆಪಿಯವರು ಚುನಾವಣೆ ಬಂದಾಗ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ರಾಜಕಾರಣ ಮಾಡ್ತಾರೆಂದು ಆರೋಪಿಸಿದರು. ಜಾತ್ಯತೀತ ದೇಶದಲ್ಲಿ ಜಾತಿಗಳ ಹೆಸರಿನಲ್ಲಿ ವಿಷಬೀಜ ಬಿತ್ತುತ್ತಿದ್ದಾರೆಂದು ದೂರಿದ ಅವರು, ನಾವ್ಯಾರು ಹಿಂದೂಗಳಲ್ವಾ? ನಾವ್ಯಾರು ಶ್ರೀರಾಮನನ್ನು ಪೂಜಿಸಲ್ವಾ? ನಮ್ಮ ಮನೆಗಳಲ್ಲೂ ದೇವರ ಮನೆಗಳಿಲ್ವಾ? ಕೇವಲ ಬಿಜೆಪಿಯಲ್ಲಿದ್ರೆ ಮಾತ್ರ ಹಿಂದೂಗಳ? ನಾವ್ಯಾರು ಹಿಂದೂ ಸಂಪ್ರದಾಯ ಪಾಲಿಸ್ತಿಲ್ವಾ? ನಾವ್ಯಾರು ದೇವಾಲಯಗಳಿಗೆ ಹೋಗೋದಿಲ್ವಾ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಡಾಕ್ಟರ್ ಎಂಸಿ ಸುಧಾಕರ್ ಮಾತಾಡಿದ್ರೆ, ಬಿಜೆಪಿಯವರು ಜೈ ಶ್ರೀರಾಮ್ ಅಂತಾರೆಂದು ಹೇಳಿದ ಸಚಿವರು, ಸಮಾಜದಲ್ಲಿ ವಿಷಬೀಜ ಬಿತ್ತಲು ಹೊರಟಿದ್ದು ಜನಬುದ್ಧಿ ಕಲಿಸ್ತಾರೆಂದರು. ಬಿಜೆಪಿಯವರಿಗೆ ಅಧಿಕಾರದ ಮದ ಏರಿದ್ದು ಬಹುಶಃ ತಲೆ ಕೆಟ್ಟಿರಬೇಕೆಂದು ಕಿಡಿಕಾರಿದರು. ಕಿಡಿಕಾರಿದ ಸಚಿವರು, ಮಂಡ್ಯದಲ್ಲಿ ರಾಷ್ಟ್ರಧ್ವಜ ಹಾಗೂ ಕನ್ನಡ ಧ್ವಜ ಹಾರಿಸ್ತೀವಿ ಅಂತ ಅನುಮತಿ ತೆಗೆದುಕೊಂಡು ಮಾಡಿದ್ದೇನೆಂದು ಪ್ರಶ್ನಿಸಿದರು. ಇತ್ತೀಚೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸೀರ್ ಹುಸೇನ್ ಗೆದ್ದ ಸಂಭ್ರಮ ವೇಳೆ ಯಾರೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಆರೋಪಿಸಿದ್ದಾರೆ. ಆದರೆ ಈ ಬಗ್ಗೆ ಎಫ್ಎಸ್ಎಲ್ ಲ್ಯಾಬ್ಗೆ ಪರೀಕ್ಷೆಗೆ ಕಳುಹಿಸಲಾಗಿದ್ದು, ಒಂದು ವೇಳೆ ಈ ರೀತಿ ಕೂಗಿದವರು ಸಾಬೀತಾದರೆ ಕೂಗಿದವರ ವಿರುದ್ಧ ಕಾನೂನು ರೀತಿಯ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಸರ್ಕಾರ ಈಗಾಗಲೇ ಹೇಳಿದ್ದು, ಒಂದು ವೇಳೆ ಆ ರೀತಿಯಲ್ಲಿ ಕೂಗಿಲ್ಲವೆಂದಾದರೆ ಬಿಜೆಪಿ ಪಕ್ಷದ ಬಂಡವಾಳ ಜನರಿಗೆ ತಿಳಿಯುತ್ತದೆ ಎಂದ ಅವರು, ಅಭಿವೃದ್ಧಿ ಕೆಲಸಗಳನ್ನು ಮುಂದಿಟ್ಟುಕೊಂಡು ಜನರ ಬಳಿ ಹೋಗಲು ಅವರಿಗೆ ಮುಖ ಇಲ್ಲವೆಂದು ದೂರಿದ ಸಚಿವರು, ಜನರ ಬದುಕಿನಲ್ಲಿ ಬದಲಾವಣೆ ತರ್ತೇವೆಂದು ಅಧಿಕಾರಕ್ಕೆ ಬಂದವರು ಏನನ್ನೂ ಮಾಡಲಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಏಜಾಜ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಕೃಷ್ಣಪ್ಪ, ರಾಜ್ಯ ಹೆದ್ದಾರಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಪಡೆದಂಥ ದೇಶದಲ್ಲಿ ಇವತ್ತು ಅವರು ಜಾತಿಯ ವಿಷ ಬೀಜವನ್ನು ಬಿತ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಪ್ರಚಾರ ಮಾಡ್ತಾರೆ. ಅಲ್ಲೆಲ್ಲ ಮಂಡ್ಯ ಅಲ್ಲಿ ಅನುಮತಿ ತಗೊಂಡಿರೋದು ರಾಷ್ಟ್ರಧ್ವಜಕ್ಕೆ, ಕನ್ನಡ ಧ್ವಜಕ್ಕೆ ಆಗ್ತಾ ಇರುವಂಥದ್ದು ಇದು. ಈಗ ನಾವ್ಯಾರು ಹಿಂದೂಗಳಲ್ವಾ? ನಾವ್ಯಾರು ದೇವಸ್ಥಾನಕ್ಕೆ ಹೋಗಲ್ವಾ? ನಾವ್ಯಾರು ದೇವ್ರ ಪ್ರಾರ್ಥನೆ ಮಾಡಲ್ವಾ? ನಮ್ಮ ಮನೇಲಿ ದೇವ್ರ ಮನೆ ಇಲ್ವಾ? ನಮ್ಮ ನಾವು ಹಿಂದೂ ಸಂಪ್ರದಾಯ, ಹಿಂದೂ ಆಚರಣೆ ನಾವು ಮಾಡೋದಿಲ್ವಾ? ಅಂದರೆ ಬಿ ಜೆ ಪಿಯಲ್ಲಿದ್ದರೆ ಮಾತ್ರ ಹಿಂದೂಗಳು, ಅವರನ್ನ ಪ್ರತಿಪಾದಕರು. ಮಾತಾಡಿದ್ರೆ ಜೈ ಶ್ರೀರಾಮ್ ಅಂತಾರೆ. ಅಂದರೆ ಶ್ರೀರಾಮ ಬರೀ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾ ಶ್ರೀರಾಮನ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮೂಡಿದ್ದು. ನಾವ್ಯಾರು ಶ್ರೀರಾಮನ ದೇವಸ್ಥಾನ ನೋಡಿಲ್ವಾ?
ಹಂಗಾರೆ ನಾವು ನಂಬಿರ್ತಕ್ಕಂಥ ಬೇರೆ ದೇವರುಗಳು ಏನ್ ಮಾಡ್ಬೇಕು ನಾವು? ಈಗ ನಾವೆಲ್ಲ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು. ವೆಂಕಟರಮಣ ಸ್ವಾಮಿ ಬಂದ್ಮೇಲೆ ಶ್ರೀರಾಮ ಬಂದಿದ್ ಲೆಕ್ಕ, ಹೌದಲ್ವಾ? ಹಾ, ಮಾತಾಡಿದ್ರೆ ಎಲ್ಲದಕ್ಕೂ ಶ್ರೀರಾಮ ಅಂತ ಮಾತಾಡ್ತಾರೆ. ಅವ್ರಿಗೇನಾದ್ರೂ ಮೋಸ್ಟ್ಲಿ ನನಗೆ ತಲೆ ಕೆಟ್ಟಿದೆ. ಅವ್ರಿಗೆ ಅಧಿಕಾರದ ಮದ ಏರ್ಬಿಟ್ಟು ಈ ರೀತಿಯಾಗಿ ಅವರು ಪ್ರತಿಯೊಂದಕ್ಕೂ ಜಾತಿಯ ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಜನ ಎಚ್ಚೆತ್ಕೊಳ್ತಾರೆ. ಈ ದೇಶದಲ್ಲಿ ಜನ ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಎಲ್ಲಾ ಜಾತಿ ಧರ್ಮದ ಜನ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗ್ತದೆ. ಈ ರೀತಿ ಸಮಾಜವನ್ನ, ಜನರನ್ನ, ಅಶಾಂತಿಯನ್ನ, ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥದ್ದು ನಿಜವಾಗ್ಲೂ ಅವರಿಗೆ ಶೋಭೆ ತರುವಂಥದ್ದಲ್ಲ. ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಖಂಡಿತ ಜನ ಇದಕ್ಕೆ ಮಣೆ ಹಾಕಲ್ಲ ಅಂತಕ್ಕಂಥ ವಿಶ್ವಾಸ ನನಗೆ ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ವೀಕ್ಷಣೆಗೆ ಅಂತ ಅವರು ಇವತ್ತು ಬಂದಿದ್ದಾರೆ. ವೀಕ್ಷಣೆ ಮಾಡಿದ್ದೀವಿ. ಈ ಕೆಲವು ಬದಲಾವಣೆಗಳನ್ನ ತಂದು ಬಹುಶಃ ಹೆಚ್ಚುವರಿ ಅನುದಾನ ಬೇಕಾಗ್ಬೋದು ಕೆಲವು ವಿಚಾರಕ್ಕೆ. ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಪ್ರಯತ್ನ ಮಾಡೋಣ ಇದನ್ನ. ಯಾಕಂದ್ರೆ ಇಷ್ಟೆಲ್ಲ ನಾವು ಖರ್ಚು ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಜನಕ್ಕೆ ಸಾಮ ಸಾಮಾನ್ಯ ಜನಕ್ಕೆ ಗೊತ್ತಾಗೋದಿಲ್ಲ, ಏನ್ರ ಇದು ಟಾರ್ ಹಾಕಿದ್ರು ಏನೆಲ್ಲ ಹಿಂಗೆ ಹಿಂಗೆ ಆಡ್ತಾ ಇದೆ ಅಂತೇಳಿ. ಯಾಕಂದ್ರೆ ಇದರ ಯಾವಾಗ ಇದು ಎಸ್ಟಿಮೇಟ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕಾಗಿ ಏನು ಇದನ್ನ ಕೆಲವು ಸುಧಾ ಏನು ಬದಲಾವಣೆಗಳನ್ನ ಅಥವಾ ಇದರಲ್ಲಿ ಇಂಪ್ರೂವ್ಮೆಂಟ್ಸನ್ನು ಏನು ಸುಧಾರಣೆ ಮಾಡುವಂಥದ್ದಕ್ಕೆ ಅವಕಾಶಗಳಿದಾವ ಅನ್ನೋದನ್ನ ಪರಿಶೀಲನೆ ಮಾಡಿ ಆ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಇವತ್ತು ಇದನ್ನ ವೀಕ್ಷಣೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಈ ರಸ್ತೆ ಆದ ನಂತರ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.